ಶಿರಹಟ್ಟಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಮುತ್ತುರಾಜ್ ಬಾವಿಮನಿ ಹಾಗೂ ನಾಗರಾಜ್ ಪೋತ್ರಾಜ್ ಹಾಗೂ ನಾಗರಾಜ್ ಲಕ್ಕುಂಡಿಯವರ ನೇತೃತ್ವದಲ್ಲಿ ಒಳ ಮೀಸಲಾತಿ ಹೋರಾಟದ ಪೂರ್ವವಾಗಿ ಪತ್ರಿಕಾಗೋಷ್ಠಿಯನ್ನು ನೆರವೇರಿಸಿದರು.
ಒಂದು ವರ್ಷದ ಮೇಲೆ ತಗೊಂಡ್ರು ಇನ್ನೂ ಜಾರಿ ಮಾಡುವ ಸರ್ಕಾರ. ಆ ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ಕೂಡಲೇ ಜಾರಿ ಆಗಬೇಕು ನಮ್ಮ ಒತ್ತಾಯ. ಅದರ ಜೊತೆಗೆ ರಾಜ್ಯದ
ನಾಳೆ ಅಂದರೆ ಶುಕ್ರವಾರದಂದು ಜಿಲ್ಲಾ ಹಂತದಲ್ಲಿ ಜಿಲ್ಲಾ ಕಚೇರಿಯ ಎದುರು ಒಳ ಮೀಸಲಾತಿಯನ್ನು ಅನುಷ್ಠಾನಗೊಳಿಸಲೇಬೇಕೆಂದು ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಜರುಗಿಸಲಾಗುವುದು ಎನ್ನುವ ವಿಚಾರವನ್ನು ಹಂಚಿಕೊಂಡು ಪತ್ರಿಕಾಗೋಷ್ಠಿಯನ್ನು ನೆರವೇರಿಸಿದರು.
ಒಂದು ಕರೆ ಮೀಸಲಾತಿ ಹೋರಾಟವನ್ನು ಜಾರಿ ಮಾಡದಿದ್ದರೆ ಮಾನ್ಯ ಜಿಲ್ಲಾಧಿಕಾರಿಯ ಕಚೇರಿಯ ಎದುರುಗಡೆ ಆಗಸ್ಟ್ 1ನೇ ತಾರೀಕಿನಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಕರೆಯನ್ನು ಕರೆದಿದ್ದಾರೆ. ಆ ಸಭೆಯನ್ನು ನಾಳೆ ನಾವೆಲ್ಲ ಶಿರಹಟ್ಟಿ ತಾಲೂಕಿನ ವತಿಯಿಂದ ಮಾದಿಗ ಸಮಾಜದವರು ಒಳ ಮೀಸಲಾತಿ ಸದಾಶಿವ ಆಯೋಗವನ್ನು ಜಾರಿ ಮಾಡದ ಸಂಬಂಧ ಆ ಕಾರ್ಯಕ್ರಮಕ್ಕೊಂದು ಶಿರಹಟ್ಟಿ ತಾಲೂಕಿಂದ 2000 ಜನವನ್ನು ಕರೆದುಕೊಂಡು ಸಭೆಗೆ ಆಧಾರವನ್ನು ವ್ಯಕ್ತಪಡಿಸುತ್ತಿದ್ದೇವೆ. ಈ ಕಾರ್ಯಕ್ರಮದ ಮುಖ್ಯ ವಿಷಯ ನಮ್ಮದು ಹೋರಾಟ. ಸುಪ್ರೀಂ ಕೋರ್ಟ್ ಆದೇಶ ಏನಾಗೈತಿ ಅದು ಜಾರಿ ಆಗೋ ಮಟ್ಟವನ್ನು ನಾವು ಹೋರಾಟವನ್ನು ನಾಳೆ ಹಿಂತೆಗೆಯುವುದಿಲ್ಲ ಅಂತಂದು ಎಚ್ಚರಿಕೆ, ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡುತ್ತಿದ್ದೇವೆ.
ನಮ್ಮ ಮಾದಿಗ ಸಮುದಾಯದ ಹಕ್ಕೊತ್ತಾಯಕ್ಕಾಗಿ ಏನು 70 ವರ್ಷದಿಂದ ನಮ್ಮ ಹಿರಿಕರು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದಾರೆ, ಅದಕ್ಕೆ ನ್ಯಾಯವನ್ನು ದೊರಕಿಸುವಂಥ ನಿಟ್ಟಿನಲ್ಲಿ ಒಂದು ವರ್ಷದ ಹಿಂದೆ ಮಾನ್ಯ ಸುಪ್ರೀಂ ಕೋರ್ಟ್ ಕೂಡ ಆದೇಶವನ್ನು ನೀಡಿದೆ ರಾಜ್ಯ ಸರ್ಕಾರಕ್ಕೆ, ಕೂಡಲೇ ಒಳ ಮೀಸಲಾತಿಯನ್ನು ಜಾರಿಗೆ ಮಾಡಿ ಈ ಶೋಷಿತ ಸಮುದಾಯಕ್ಕೆ ನ್ಯಾಯವನ್ನು ಒದಗಿಸಿಕೊಡ್ಬೇಕು ಅಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಇದ್ದಾಗಲೂ ಕೂಡ ಒಂದು ವರ್ಷ ಗತಿಸಿದರೂ ಕೂಡ ಮಾನ್ಯ ಕರ್ನಾಟಕದ ಘನ ಸರ್ಕಾರ ಈವರೆಗೂ ಕೂಡ ಅದನ್ನು ತ್ವರಿತವಾಗಿ ಜಾರಿಗೆ ಮಾಡದೇ ಇರತಕ್ಕಂಥದ್ದು ಬಹಳ ಖಂಡನೀಯ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ನೀವು ಇದೇ ರೀತಿಯಾಗಿ ಮಲತಾಯಿ ಧೋರಣೆಯನ್ನ ತೆಗೆದುಕೊಳ್ತಾ ಮುಂದೆ ಹೋದರೆ ಮುಂಬರುವ ದಿನಮಾನಗಳಲ್ಲಿ ತಮ್ಮ ಸರ್ಕಾರದ ವಿರುದ್ಧ ಉಗ್ರವಾಗಿರ್ತಕ್ಕಂಥ ಪ್ರತಿಭಟನೆಯನ್ನು ನಾವು ಹಮ್ಮಿಕೊಳ್ಬೇಕಾಗ್ತದೆ ಅಂತಕ್ಕಂಥದ್ದನ್ನ ಎಚ್ಚರಿಕೆಯ ಸಂದೇಶವನ್ನು ಈ ಸಂದರ್ಭದಲ್ಲಿ ಕೊಡಲಿಕ್ಕೆ ಬಯಸ್ತೇನೆ. ಹಾಗೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ಗತಿಸಿದರೂ ಕೂಡ ನಾಗಮೋಹನ್ ದಾಸ್ ವರದಿಯನ್ನ ಸರ್ಕಾರಕ್ಕೆ ಅರ್ಪಣೆ ಮಾಡಿದ್ರೂ ಕೂಡ ಈಗ ನಾಗಮೋಹನ್ ದಾಸ್ ವರದಿಯಲ್ಲಿ ಕೆಲವು ಲೋಪದೋಷಗಳಾಗಿವೆ, ಅಂಕಿ ಸಂಖ್ಯೆಗಳ ತಪ್ಪುಗಳಾಗಿವೆ ಅಂತಕ್ಕಂಥ ಕುಂಟು ನೆಪವನ್ನು ಹೇಳುವುದರ ಮೂಲಕ ಮತ್ತೊಂದು ವರದಿಯನ್ನು ನಾವು ತಕ್ಕೊಳ್ಬೇಕು ಅಂತಕ್ಕಂಥ ಕಾಲಹರಣ ಮಾಡ್ತಕ್ಕಂಥ ಸರ್ಕಾರದ ವಿರುದ್ಧ ಮಾದಿಗ ಮತ್ತು ಮಾದಿಗ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಜಾತಿಗಳು ಒಗ್ಗೂಡಿ 1ನೇ ತಾರೀಕು, ಆಗಸ್ಟ್ 1ನೇ ತಾರೀಕು ಪ್ರತಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಜಿಲ್ಲಾಧಿಕಾರಿಗಳ ಕಚೇರಿಯನ್ನು ಮುತ್ತಿಗೆ ಹಾಕುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರಹಾಕುವಂಥ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಈ ಒಂದು ಹೋರಾಟಕ್ಕೆ ಮಾದಿಗ ಮತ್ತು ಮಾದಿಗ ಸಂಬಂಧ ಇರತಕ್ಕಂಥ ಎಲ್ಲ ಒಳಪಂಗಡಗಳು ಕೂಡ ಎಲ್ಲ ಒಳಪಂಗಡವರು ಕೂಡ ನಾಳಿನ ಹೋರಾಟಕ್ಕೆ ತಾವೆಲ್ಲರೂ ಕೂಡ ಬೆಂಬಲವನ್ನು ನೀಡಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಏನಾದರೂ ತಾವು 15ನೇ ಆಗಸ್ಟ್ 15ರೊಳಗೆ ಈ ಮೀಸಲಾತಿಯನ್ನು ಜಾರಿಗೆ ಒಳಪಡಿಸಲಿಲ್ಲ ಅಂದ್ರೆ ಉಗ್ರವಾದಂಥ ಹೋರಾಟ ಮಾಡ್ತೀವಿ.
ಈ ಸಂದರ್ಭದಲ್ಲಿ ಮುತ್ತುರಾಜ್ ಬಾವಿಮನಿ, ನಾಗರಾಜ್ ಲಕ್ಕುಂಡಿ, ನಾಗರಾಜ್ ಪೋತ್ರಾಜ್, ರವಿ ಗುಡಿಮನಿ, ಪ್ರಕಾಶ್ ಬಡಣ್ಣವರ್, ಶಶಿ ಪೂಜಾರ್ ಉಪಸ್ಥಿತರಿದ್ದರು.
ಈಗಾಗಲೇ ತೆಲಂಗಾಣ ಮತ್ತು ಹರಿಯಾಣ ಮತ್ತು ಆಂಧ್ರದಲ್ಲಿ ಈಗ ಆಲ್ರೆಡಿ ಈ ಜಾತಿ ಒಳ ಮೀಸಲಾತಿ ಜಾತಿ ಇದೇ ಕಾಂಗ್ರೆಸ್ ಸರ್ಕಾರ ಇದ್ದಂಥ ಇದರಲ್ಲಿ ರಾಜ್ಯದಲ್ಲಿ ಆಲ್ರೆಡಿ ಒಳ ಮೀಸಲಾತಿಯನ್ನು ಜಾರಿ ಮಾಡಿದೆ. ಇದು ಏನೋ ಮೇಲ್ವರ್ಗದ ಒಂದು ಕುತಂತ್ರ ಇರ್ಬೋದು ಹಾಗೂ ನಮ್ಮ ಬಲಗೈ ಕುತಂತ್ರ ಇರ್ಬೋದು. ಆ ದಿಶೆಯಲ್ಲಿ ಅವ್ರನ್ನ ಯಾರೂ ಮಾತು ಕೇಳಾರ್ದನೆ ನಾವು ಈಗ ಒಳ ಮೀಸಲಾತಿಯನ್ನು ಜಾರಿಗೆ ಮಾಡೇ ತೀರ್ಬೇಕಂತ ಹೇಳಿ ನಾವು ಸಿದ್ದರಾಮಯ್ಯವರು ಮತ್ತು ಈ ಸರ್ಕಾರಕ್ಕೆ ಒತ್ತಾಯನ ಮಾಡ್ತೇವೆ.